ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. IPLಗೆ ಇನ್ನೇನು ಕೆಲವು ತಿಂಗಳುಗಳು ಮಾತ್ರ ಬಾಕಿ ಇದೆ. ಆದರೆ IPL action ಕೂಡ ಮುಗಿದಿದೆ. ಎಲ್ಲ ತಂಡಗಳು ತಮ್ಮ ತಮ್ಮ ತಂಡವನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡಿಕೊಳ್ಳುತ್ತಿವೆ. ಹಾಗೆ ಈ ಬಾರಿಯೂ SRH ತಂಡವು ಕೂಡ ತನ್ನ ತಂಡವನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡಿಕೊಳ್ತಿದೆ. ಹೇಗಿರಲಿದೆ ಈ ಬಾರಿಯ SRH ತಂಡದ ಪ್ಲೇಯಿಂಗ್ 11? ಬನ್ನಿ ಚರ್ಚಿಸೋಣ. ಇನ್ನೂ ಯಾರು ನಮ್ಮ ಒನ್ sports kannada YouTube ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. SRH ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಮಯಾಂಕ್ ಅಗರ್ವಾಲ್ ಹಾಗೂ ಟ್ರೇವಿಸ್ ಹೆಡ್ ರವರು ಕಾಣಿಸಿಕೊಳ್ಳಲಿದ್ದಾರೆ. ಮಯಾಂಕ್ ಅಗರ್ವಾಲ್ ರವರು ದೇಶಿ ಕ್ರಿಕೆಟ್ನಲ್ಲಿ ಅತ್ಯುತ್ತಮ ಪರ್ಫಾರ್ಮೆನ್ಸ್ ನೀಡುತ್ತಿರುವ ಕಾರಣದಿಂದ ಈ ಬಾರಿಯ IPLನಲ್ಲೂ ಸಹ SRH ತಂಡದ ಪರ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಕಣಕ್ಕಿಳಿಯಲಿದ್ದಾರೆ. ಹಾಗೂ ಟ್ರೇವಿಸ್ ಹೆಡ್ ರವರು ಕೂಡ ODI world ಕಪ್ನಲ್ಲಿ ಅತ್ಯುತ್ತಮ ಪರ್ಫಾರ್ಮೆನ್ಸ್ ನೀಡಿರುವ ಕಾರಣದಿಂದ ಈ ಬಾರಿಯೂ SRH ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಕಾಣಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ ಎಂದು ಹೇಳಬಹುದು. ನಂಬರ್ 3ಯಲ್ಲಿ ರಾಹುಲ್ ತ್ರಿಪಾಠಿರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ದೇಶಿ ಕ್ರಿಕೆಟ್ನಲ್ಲಿ ಅತ್ಯುತ್ತಮ ಪರ್ಫಾರ್ಮೆನ್ಸ್ ಸಹ ನೀಡುತ್ತಿದ್ದಾರೆ. ಹಾಗೂ ಈ ಕೆಲವು ವರ್ಷಗಳಿಂದ SRH ತಂಡದ ಪರ ನಂಬರ್ 3ನಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಈ ಬಾರಿ ಇವರೇ ಕಾಣಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ನಂಬರ್ 4ನಲ್ಲಿ SRH ತಂಡದ ಕ್ಯಾಪ್ಟನ್ ಆದಂಥ ಆಡಮ್ ಮಾರ್ಕ್ರಮ್ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಕಳೆದ ಬಾರಿ SRH ತಂಡವನ್ನು ಮುನ್ನಡೆಸಿದರು. ಈ ಬಾರಿಯೂ ಇವರೇ SRH ತಂಡವನ್ನು ಮುನ್ನಡೆಸಲಿದ್ದಾರೆ. ನಂಬರ್ 5ನಲ್ಲಿ ಹೆನ್ರಿಕ್ ಕ್ಲಾಸೆನ್ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಕಳೆದ ಬಾರಿ IPLನಲ್ಲಿ ಅತ್ಯುತ್ತಮ ಪರ್ಫಾರ್ಮೆನ್ಸನ್ನು ನೀಡಿದರು. ಹಾಗೂ ಸೌತ್ ಆಫ್ರಿಕಾ T20ಯಲ್ಲಿ ಅತ್ಯುತ್ತಮ ಪರ್ಫಾರ್ಮೆನ್ಸ್ ನೀಡುತ್ತಿರುವ ಕಾರಣದಿಂದ ಈ ಬಾರಿ IPLನಲ್ಲೂ ಇವರು ಕಾಣಿಸುವ ಸಾಧ್ಯತೆ ಹೆಚ್ಚಾಗಿದೆ ಎಂದೇ ಹೇಳಬಹುದು. ನಂಬರ್ 6ನಲ್ಲಿ ಶಹಬಾಜ್ ಅಹ್ಮದ್ ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಕೆಲವು ವರ್ಷಗಳಿಂದ IPLನಲ್ಲಿ ಅತ್ಯುತ್ತಮ ಪರ್ಫಾರ್ಮೆನ್ಸ್ ನೀಡುತ್ತಿರುವ ಕಾರಣದಿಂದ ಈ ಬಾರಿಯೂ ನಂಬರ್ 6ನಲ್ಲಿ ಇವರು ಕಾಣಿಸುವ ಸಾಧ್ಯತೆ ಹೆಚ್ಚಾಗಿದೆ. ನಂಬರ್ 6ನಲ್ಲಿ ಆಲ್ರೌಂಡರ್ ಆಟಗಾರರಾದಂಥ ವಾಷಿಂಗ್ಟನ್ ಸುಂದರ್ ರವರು ಕಾಣಿಸಿಕೊಳ್ಳಲಿದ್ದಾರೆ. ನಂಬರ್ 8ನಲ್ಲಿ ಆಸ್ಟ್ರೇಲಿಯಾದ ಕ್ಯಾಪ್ಟನ್ ಆದಂಥ ಪ್ಯಾಟ್ ಕಮಿನ್ಸ್ ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ IPLನಲ್ಲಿ ಅತ್ಯುತ್ತಮ ಪರ್ಫಾರ್ಮೆನ್ಸ್ ನೀಡಿರುವ ಕಾರಣದಿಂದ ಈ ಬಾರಿ IPLನಲ್ಲಿ SRH ತಂಡದ ಪರ ಕಾಣಿಸಿಕೊಳ್ಳಲಿದ್ದಾರೆ. ನಂಬರ್ 9ನಲ್ಲಿ ಭುವನೇಶ್ವರ್ ಕುಮಾರ್ ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಕೆಲವು ವರ್ಷಗಳಿಂದ SRH ತಂಡದ ಪರ ಅತ್ಯುತ್ತಮ ಬಾಲಿಂಗ್ ಪರ್ಫಾರ್ಮೆನ್ಸ್ ನೀಡುತ್ತಿರುವ ಕಾರಣದಿಂದ ಈ ಬಾರಿಯ IPLನಲ್ಲೂ ಸಹ ಇವರು ಕಾಣಿಸಿಕೊಳ್ಳುವುದು ಬಹುತೇಕ ಫಿಕ್ಸ್ ಎಂದೇ ಹೇಳಬಹುದು. ನಂಬರ್ 10ನಲ್ಲಿ ಟಿ ನಟರಾಜನ್ ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಕಳೆದ ಬಾರಿಯ IPLನಲ್ಲಿ ಇಂಜುರಿ ಕಾರಣದಿಂದ ಮಿಸ್ ಮಾಡಿಕೊಂಡಿದ್ದರು. ಈ ಹಿಂದೆ ಇವರು SRH ತಂಡದ ಪರ ಅತ್ಯುತ್ತಮ ಪರ್ಫಾರ್ಮೆನ್ಸ್ ಸಹ ನೀಡಿರುವ ಕಾರಣದಿಂದ ಈ ಬಾರಿಯೂ ಇವರು ಕಾಣಿಸಿಕೊಳ್ಳುವುದು ಬಹುತೇಕ ಫಿಕ್ಸ್ ಎಂದೇ ಹೇಳಬಹುದು. ಹಾಗೂ ನಂಬರ್ 11ನಲ್ಲಿ ಮಯಾಂಕ್ ಮಾರ್ಕಂಡೇರವರು ಕಾಣಿಸಿಕೊಳ್ಳಲಿದ್ದಾರೆ.
SRH playing 11 ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ನಿಮ್ಮ ನೆಚ್ಚಿನ ಬೆಸ್ಟ್ ಪ್ಲೇಯಿಂಗ್ 11 ತಿಳಿಸಿ. ನಾನು ಈಗಾಗಲೇ RCB, KKR, CSK, Mumbai Indians ಹಾಗೂ ರಾಜಸ್ಥಾನ್ ರಾಯಲ್ಸ್, GT ತಂಡಗಳ ಬೆಸ್ಟ್ ಪ್ಲೇಯಿಂಗ್ 11 ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಇನ್ನೂ ಯಾರೂ ಆ ವಿಡಿಯೋಗಳನ್ನು ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಡಿಯೋದ ಲಿಂಕನ್ನು ಕೊಟ್ಟಿರುತ್ತೇನೆ, ಹೋಗಿ ಆ ವಿಡಿಯೋಗಳನ್ನು ನೋಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.